मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹಾ ನಮಸ್ಕಾರ ಸರ್.
ಹಲೋ, ನಮಸ್ಕಾರ.
ಹಾ ಕಿರಣ್ ಕುಮಾರ್ ಸರ್, ಸಿಯಾನ್ ಕನ್ನಡದಿಂದ,
ಏನಪ್ಪ?
SION Kannada news channel ಇಂದ ಕಿರಣ್ ಕುಮಾರ್.
ಹಾ,
ನಿನ್ನೆ ರಾತ್ರಿಯಿಂದ ಫೋನ್ ಮಾಡ್ತೀವಿ, ತಾವು ಬಿಸಿ ಇದ್ರಿ ಅನ್ಸುತ್ತೆ.
ಹೇಳಿ ಹೇಳಿ.
ಹಾ ಗಣರಾಜ್ಯೋತ್ಸವ ಶುಭಾಶಯಗಳು ಸರ್.
ತಮಗೂ ತಮಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಎಸ್ ಎಸ್ ಸರ್, ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತೀನಿ. ಇತ್ತೀಚೆಗೆ ಬಹಳ ಆಕ್ಟಿವ್ ಆಗಿದ್ದೀರಾ, ಅದಕ್ಕೆ ಮಾತಾಡ್ಸೋಣ ಅಂತ ಫೋನ್ ಮಾಡೋದು ಸರ್.
ಹಾ, ಇತ್ತೀಚೆಗೆ ಏನಿಲ್ಲ, ನಾನು ಯಾವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬೀದಿಗಿಳಿದ್ನೋ ಅವತ್ತಿಂದ ಆಕ್ಟಿವ್ ಆಗೇ ಇದ್ದೀನಿ.
ಎಸ್ ಸರ್. ಹಾ ಹಾ
ಆದ್ರೆ ಎಲ್ಲ ವಿಚಾರಕ್ಕೂ ಹೋಗ್ಬಾರ್ದಲ್ಲ ಅಂತೇಳಿ ಸುಮ್ಮನಿದ್ದೀನಿ ಅಷ್ಟೇ.
ಹಾ ಆದ್ರೆ ತಮ್ಮಂತ ಹೋರಾಟಗಾರರು ಇವತ್ತು ಕನ್ನಡ ನಾಡಿಗೆ ಅನಿವಾರ್ಯ ಮತ್ತು ಅತ್ಯಗತ್ಯ ಅಂತ ಹೇಳಿ ನಮಗೆಲ್ಲ ಅನ್ನಿಸ್ತಾ ಇದೆ.
ಹೌದು, ಯಾಕೆಂದ್ರೆ
ಹಾ ಸರ್.
ಹೀಗೆ ಏನಾದ್ರೂ ಮೈಮರೆತು ಸುಮ್ಮನೆ ಆದ್ರೆ ನಮ್ಮ ನೆಲದಲ್ಲಿ ನಮ್ಮ ಅಸ್ತಿತ್ವ ಎಲ್ಲಿ ಎನ್ನುವ ಹುಡುಕಾಟ ಶುರುವಾಗುತ್ತೆ.
ಹಾ ಅತ್ಯಂತ ಅತ್ಯಂತ ಶತಸಿದ್ಧ ಮಾತಿದು.
ಹ್ಮ್ ಹುಡುಕಾಟ ಶುರುವಾಗತ್ತೆ.
ಹಾ
ಅದಕ್ಕೋಸ್ಕರ
ಹಾ
ಇಲ್ಲಿ ಏನೋ ಏನ್ ನಡೆದ್ರು ಜೀರ್ಣಿಸ್ಕೋಬಹುದು, ಏನ್ ಮಾಡಿದ್ರು ಜೀರ್ಣಿಸ್ಕೋಬಹುದು ಅನ್ನೋರಿಗೆ ಇಲ್ಲ, ಅದು ಸಾಧ್ಯನೇ ಇಲ್ಲ ಅನ್ನುವ ತಿರುಗೇಟು ಸರಿಯಾಗಿ ಕೊಡದೆ ಹೋದ್ರೆ
ಹಾ ಹ್ಮ್
ಮತ್ತ ಅಂತರ ಅಂತವ್ರೆಲ್ಲರೂ ಒಂದಷ್ಟು ಎಚ್ಚರಿಕೆ ಭಯದಿಂದ ತೆಪ್ಪು ಕೂತ್ಕೋತಾರೆ.
ಹ್ಮ್
ಇಲ್ಲ ಅಂದ್ರೆ ಭಾರಿ ಆರ್ಭಟ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ದಿನನಿತ್ಯ ಬರುವ ರಾಜ್ಯದ ಅನೇಕ ಭಾಗದ ವಿಚಾರಗಳನ್ನು ಗಮನಿಸಿದಾಗ ಆ ಒಂದೊಂದು ವಿಚಾರವನ್ನು ಕೇಳುವಾಗಲೂ ಸಹ ರಕ್ತ ಕುದಿಯುತ್ತೆ, ಭಾರಿ ಸಿಟ್ಟು, ಕೋಪ, ಸಿಟ್ಟು ಎಲ್ಲ ಬರುತ್ತೆ.
ಹ್ಮ್ ಹೌದು, ಹ್ಮ್ ಹ್ಮ್
ಆ ತರದ ಸನ್ನಿವೇಶಗಳಲ್ಲಿ ನಾವು ಎಲ್ಲೋ ಮುಳುಗಿ ಹೋಗ್ತಾ ಇದೀವೇನಪ್ಪ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮೊನ್ನೆ ನಾನು ಹೇಳಿದ್ನಲ್ಲ, ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಉತ್ತರ ಭಾರತದಿಂದ ಬಂದಂತವರೆಲ್ಲರೂ ಸೇರ್ಕೊಂಡು ಒಂದು ಒಕ್ಕೂಟ ಮಾಡ್ಕೋತಾರೆ.
ಹಾ
ಆ ಒಕ್ಕೂಟದ ಪ್ರಥಮ ಬೇಡಿಕೆ ಏನು ಅಂದ್ರೆ, ಬೆಂಗಳೂರಿನಲ್ಲಿ ಕೇವಲ ಕನ್ನಡಿಗರು ಇಪ್ಪತ್ತಾರು ಪರ್ಸೆಂಟು, ನಾವು ಬಾಕಿ ಹೊರಗಡೆಯಿಂದ ಬಂದಂತ ಜನರಿಂದ ಬೆಂಗಳೂರು ನಡೀತಾ ಇದೆ.
ಹಾ ಹ್ಮ್ ಹ್ಮ್
ಹಾಗಾಗಿ ಬೆಂಗಳೂರಿನ ಕನ್ನಡಿಗರು ಆಗಾಗ ಭಾಷೆ ವಿಚಾರ ಇಟ್ಕೊಂಡು ಸಂಘರ್ಷ ಇಳಿತಾರೆ.
ಹ್ಮ್
ಈ ಬೆಂಗಳೂರನ್ನೇ ಕರ್ನಾಟಕದಿಂದ ದೂರ ಮಾಡ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿಸ್ಬೇಕು ಅಂತ ಹೇಳಿ ಒಂದು ನಿಯೋಗ ರಾಷ್ಟ್ರಪತಿಗಳನ್ನ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಕ್ಕೆ ಸಜ್ಜಾಗ್ತಾರೆ.
ಹ್ಮ್ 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 Yes sir.
ಗೊತ್ತಾಯ್ತಾ?
ಹಾ ಹಾ ಹಾ
ಇದು ಯಾವ ಮೂಲಗಳು, ಯಾವ ಸರ್ಕಾರಗಳು, ಯಾವ ಪೊಲೀಸ್ ನಮ್ಮ ವ್ಯವಸ್ಥೆ, ಯಾರಿಗೂ ಅದರ ಅರಿವಿಲ್ಲ.
ಹ್ಮ್ ಅರಿವಿಲ್ಲ.
ಹಿಂದೆ ಎರಡ್ ಸಾವಿರದ ಮೂರರಲ್ಲಿ ತಮಿಳರು ಈ ಕೆಲಸಕ್ಕೆ ಬೆಂಗಳೂರಿನಲ್ಲಿ ಹೊರಟಿದ್ರು.
ಹಾ
ಅವ್ರು ಭೇಟಿನೂ ಮಾಡಿದ್ರು, ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿ ಅವತ್ತು ಬಾರಿ ದೊಡ್ಡ ಹೋರಾಟ ನಡೆದಿತ್ತು.
ಹ್ಮ್ ಹ್ಮ್
ಈಗ ಈ ನಾರ್ತ್ ಇಂಡಿಯನ್ಸ್, ಉತ್ತರ ಭಾರತೀಯರು ಈಗ ಆ ಕೆಲಸಕ್ಕೆ ಒಳ ಒಳಗನೆ ಸಂಘಟನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ ಇದು ಬಹಳ ದಿನಗಳ, ನೀವು ಎರಡ್ ಸಾವಿರದ ಮೂರು ಅಂತ ಹೇಳ್ತೀರಾ, ಇದು ಬಹಳ ದಿನಗಳಿಂದ ಇದೇ ಒಂದು ಸಂಚು ನಡೀತಾ ಇದೆ.
ಹ್ಮ್ ಅದೇ
ಈ ಈ ಸಂಚಿಗೆ ಇವ ಈಗ ಅದೇ ಅಧಿಕಾರದಲ್ಲಿರೋ ಸರ್ಕಾರ ಕೂಡ ಎಚ್ಚೆತ್ಕೋಬೇಕಾಗಿತ್ತು.
ಹೌದು,
ಸರ್ಕಾರ ಆ
ಯಾರು ಯಾರಿಗೂ ಅದು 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 ಯಾರಿಗೂ ಅವ್ರಿಗೆ ಯಾರಿಗೂ ಏನು ಅಂತಲೂ ಅನ್ಸೋದಿಲ್ಲ.
ಹಾ ಹಾ
ಯಾಕೆಂದ್ರೆ ಕಾವೇರಿ ಅನ್ನುವ ವಿಚಾರವೇ ಯಾವ ಕನ್ನಡಿಗರ ಜೀವನದಿ ಅಂತ ಕರೆಯುವ ಕಾವೇರಿ ಆಗ್ಲಿ, ಮಾದಾಯಿ ಆಗ್ಲಿ, ಅದ್ರ ಬಗ್ಗೆನೆ ಯಾರು ಇವತ್ತು ಈ ವಿಧಾನಸೌಧದಲ್ಲಿ ಕೂತಿರೋರು ಎಷ್ಟು ಜನಕ್ಕೆ ಈ ನಾಡಿನ ಸಮಸ್ಯೆಗಳ ಅರಿವಿದೆ, ಯಾರಿಗೆ ಈ ನೆಲದ ಜಲ ಸಮಸ್ಯೆಗಳ ಅರಿವಿದೆ, ಇತಿಹಾಸದ ಅರಿವಿದೆ, ಯಾರು ಅಲ್ಲಿ ಕೂತಿದ್ದಾರೆ ಹೋಗಿ
ಹ್ಮ್ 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 ಹ್ಮ್
ಯಾರಾದ್ರೂ? ನಾನು ಅದನ್ನೇ ಹೇಳ್ದೆ ಮೊನ್ನೆ, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೂತಿದ್ದೀರಲ್ಲಪ್ಪ, ನನ್ನ ನಾಡು, ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ಜನ, ನನ್ನ ನೆಲ ಜಲ ಅಂತ ಹೋರಾಟ ಮಾಡಿ ಯಾರಾದ್ರೂ ಒಂದ್ ಕೇಸ್ ಹಾಕಿಸ್ಕೊಂಡು ಒಂದ್ ದಿವಸ ಜೈಲಲ್ಲಿ ಹೋಗಿ ಕೂತಿದ್ರೆ ಅಂತದೊಂದು ಇತಿಹಾಸ ಇದ್ರೆ ಯಾರಾದ್ರೂ ಓಪನ್ ಆಗಿ ಹೇಳ್ಕೊಳ್ರಪ್ಪ ಅಂತ.
ಹ್ಮ್ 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 ಹ್ಮ್
ಯಾರು ಹೇಳ್ಕೊಳ್ಳೋರು ಇಲ್ಲ, ಹೇಳ್ಕೊಳ್ಳುವಂತರು ಇಲ್ಲ.
ಹ್ಮ್ ಹ್ಮ್
ಹ್ಮ್ ಈ ಪರಿಸ್ಥಿತಿ. ಹ್ಮ್
ಬೆಂಗ್ಳೂರ್ ಸರ್, ಬೆಂಗಳೂರಲ್ಲಿ ಕೇವಲ ಭಾಷೆ ವಿಚಾರ ಅಲ್ಲ, ಇಲ್ಲಿ ಒಂದು ಕಕ್ಕಸ್ ತೊಳೆಯೋದ್ರಿಂದ ಹಿಡಿದು I A S level ವರೆಗೆ ಉತ್ತರ ಭಾರತೀಯರು ಉದ್ಯೋಗಗಳನ್ನ ಆಕ್ರಮಿಸ್ಕೊಂಡಿದ್ದಾರೆ.
ಹೌದು ಹೌದು,
ಮತ್ತು ಅವರು ಬಂದಿರೋದ್ರಿಂದ ಇಲ್ಲಿ ಬಾಡಿಗೆ ಮನೆಗಳು, ಆಸ್ತಿಗಳು, ಕನ್ನಡಿಗರ ಆಸ್ತಿಗಳೆಲ್ಲವೂ ಅವ್ರ ಪಾರ ಅವ್ರ ಪಾಲಾಗ್ತಾ ಇದಾವೆ, ಉದ್ಯೋಗಗಳು ಅವ್ರ ಪಾಲಾಗ್ತಾ ಇದಾವೆ.
ಎಲ್ಲ ಎಲ್ಲ ಹೌದು, ಎಲ್ಲವೂ ಅಷ್ಟೇ.
ಹಾ ಹಾ
ನೋಡಿ, ನಾನು ಭಾರಿ ತಳಮಟ್ಟದಲ್ಲಿ ವಿಚಾರಗಳು ಹೇಳಬೇಕು ಅಂದ್ರೆ,
ಹಾ ಹಾ
ಇಲ್ಲಿ ಬೆಂಗಳೂರಿನಲ್ಲಿ ಕಬ್ಬನ್ಪೇಟೆ ಕಿಲಾರಿ ರಸ್ತೆ ಅಂತ ಇದೆ.
ಹ್ಮ್
ಬೆಂಗಳೂರಿನಲ್ಲಿ ಅವಿನಿ ರಸ್ತೆಯ ಬಲಭಾಗಕ್ಕೆ ಕಿಲಾರಿ ರಸ್ತೆ ಇದೆ, ಎಡಭಾಗಕ್ಕೆ ಕಬ್ಬನ್ಪೇಟೆ ಇದೆ.
ಹ್ಮ್ ಹ್ಮ್
ಒಂದ್ ಕಡೆ ಒಂದು ಕಾಲಕ್ಕೆ ನೇಕಾರರು ನೇಕಾರರು ಮಗ್ಗದ ಕೆಲಸವನ್ನ ಮಾಡುವಂತ, ಮಗ್ಗವನ್ನು ಇಟ್ಕೊಂಡು ದುಡಿಮೆ ಮಾಡುವಂತ ನೇಕಾರರ ಸಮುದಾಯ, ಅವ್ರನ್ನ ದೇವಂಗ್ ಶೆಟ್ರು ಅಂತ ಕರೀತಾರೆ.
ಹ್ಮ್ ಹ್ಮ್ ಹೌದು.
ಆ ನೇಕಾರರ ಸಮುದಾಯ ಇವತ್ತು ಯಾವ ಬಾ ಆ ಕಬ್ಬನ್ಪೇಟೆ, ಸಿದ್ದಣ್ಣ ಗಲ್ಲಿ, ಪಾಪಣ್ಣ ಗಲ್ಲಿ, ಈ ತರ ಹೆಸರುಗಳು ಕನ್ನಡದ ಅಪ್ಪಟ್ಟ ಕನ್ನಡದ ಹೆಸರುಗಳಿದ್ದಂತ ಗಲ್ಲಿಗಳಲ್ಲಿ ಅವತ್ತು ನೇಕಾರರು ಎಲ್ಲೂ ಹೋದ್ರು ಚಟಪಟ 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 ಅಂತ ಮಗ್ಗದ ಸೌಂಡು ಕೇಳಿಸೋದು.
ಹ್ಮ್ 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 ಹೌದು.
ಅದನ್ನ ನೀಟಾಗಿ ಹಡಗಿಸ್ಬಿಟ್ರು. ಇವತ್ತು ಒಂದು ಕಡೆನೂ ಅದು ನಾವು ಕೇಳಕ್ ಆಗೋದಿಲ್ಲ.
ಹ್ಮ್ ಬರೀ ಸೂರತ್ನ ಬಟ್ಟೆಗಳಲ್ಲಿ ತಂದು ಮಾರ್ತಾರೆ ಇಲ್ಲಿ.
ಎಲ್ಲದುವೇ ಎಲ್ಲವನ್ನ ಇವತ್ತು ಎಲ್ಲ ತರದ ವ್ಯಾಪಾರವನ್ನ ಇವತ್ತು ಅವರು ಮಾಡ್ಲಿಕ್ಕೆ ನಿಂತಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಅವರು ಎಲ್ಲ ಬತ್ತಿ ಹೋಗಿ ಇವತ್ತು ಅವರು ದೂರ ದೂರ ಹೋಗಿ ನೆಲೆ ಹುಡುಕೊಂಡು ದೂರ ದೂರ ಹೋಗ್ಬಿಟ್ಟು ಆ ನೇಕಾರರು ಒಬ್ರು ಉಳಿದಿಲ್ಲ ಇವತ್ತು.
ಹೌದು. ಹ್ಮ್ ಹ್ಮ್
ಎಲ್ಲೋ ರೇರು. ಅವತ್ತಿನ ಕಾಲಕ್ಕೆ ಶ್ರೀಮಂತರು ಅಂತ ಅನ್ಸ್ಕೊಂಡಂತವ್ರು ಉಳಿದಿದ್ದಾರೆ ಬಿಟ್ರೆ ನೇಕಾರಿಕೆ ಕುಲಕಸುಬು ಅಂತ ಮಾಡ್ತಿದ್ದರು ಒಬ್ರು ಉಳಿದಿಲ್ಲ.
ಹ್ಮ್ ಹ್ಮ್
ಅದ ಬಿಟ್ರೆ ಬಾಲಭಾಗಕ್ಕೆ ಬಂದ್ರೆ ಅವತ್ತು ನಮ್ಮ ಆಚಾರರು, ಕನ್ನಡದ ಆಚಾರರು ಚಿನ್ನದ ಕೆಲಸ ಮಾಡ್ತಿದ್ದಂತವ್ರು,
ಹ್ಮ್ ಹ್ಮ್
ಅವರೆಲ್ಲ ಕಸುಬು ಇವತ್ತು ಕಳ್ಕೊಂಡಿದ್ದಾರೆ.
ಹ್ಮ್
ಅವರ ಎಲ್ಲ ಕಸುಬುಗಳನ್ನ ಕೈಯಲ್ಲಿ ಇಟ್ಕೊಂಡಿರೋರು ಯಾರು ಅಂದ್ರೆ ಬಂಗಾಳಿಗಳು.
ಹ್ಮ್
ಇವತ್ತು ಅಲ್ಲಿ ಎಲ್ಲ ಕೆಲಸ ಮಾಡ್ತಿರೋರು ಬಂಗಾಳಿಗಳು.
ಹ್ಮ್ ಹ್ಮ್ ಹ್ಮ್
ಚಿನ್ನದ ಎಲ್ಲ ಕೆಲಸವನ್ನ ಮಾಡುವಂತರು ಬಂಗಾಳಿಗಳು.
ಹ್ಮ್
ಹೀಗೆ ಬೆಂಗಳೂರಿನಲ್ಲಿ ಅವತ್ತು ನಾಡಪ್ರಭು ಕೆಂಪೇಗೌಡರು ಯಾವ್ಯಾವ ಸಮುದಾಯಕ್ಕಾಗಿ ಏನೇನೋ ಕುಲಕಸುಬು ಅಂತ ಇಟ್ಕೊಂಡು ಆ ಅದಕ್ಕಾಗಿ ಒಂದೊಂದು ಪೇಟೆಯನ್ನ ಮಾಡಿ ಅವ್ರಿಗೊಂದಷ್ಟು ಆರ್ಥಿಕ ಭದ್ರತೆಯನ್ನ ಕೊಟ್ಟು ಅವತ್ತು ಆ ಸಮುದಾಯಗಳಿಗೆ ಆಗಿ ಒಂದೊಂದು ಪೇಟೆ ನಿರ್ಮಾಣ ಮಾಡಿ ಅವತ್ತು ಆ ಸಮುದಾಯಗಳನ್ನ ಉಳಿಸ್ಕೊಂಡಿದ್ರಲ್ಲ, ಇವತ್ತು ಆ ಸಮುದಾಯಗಳು ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ಅವೆಲ್ಲ ಎಲ್ಲಿದಾವೆ ಅಂತ ಹುಡುಕ್ಬೇಕು.
ಹ್ಮ್ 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 ಹೌದು.
ಆ ಪರಿಸ್ಥಿತಿಗೆ ಬಂತು ಇದೆ.
ಹಾ
ಈ ಸಾಮಾನ್ಯದ ಹರಿವು ನಮಗೆ ಇರುವಂತ ಪ್ರತಿನಿಧಿಗಳು ವಿಧಾನಸೌಧದಲ್ಲಿ ಯಾರು ಕೂತಿಲ್ಲ, ಯಾರೂ ಮಾತಾಡೋದಿಲ್ಲ.
ಹ್ಮ್ ಹ್ಮ್ ಅವರೆಲ್ಲ ಉದ್ಯಮ ಉದ್ಯಮಿಗಳಾಗ್ಬಿಟ್ಟಿದ್ದಾರೆ, ಉದ್ಯಮಿಗಳು, ವ್ಯಾಪಾರಿಗಳವರು.
ಅವ್ರು ಮಾತಾಡೋದು ಅದೇ ವ್ಯಾಪಾರಿಗಳು.
ಹಾ
ಈ ವ್ಯಾಪಾರಿಗಳು ಬೇರೆ, ಇವರಾದ್ರೂ ಒಂದಿಷ್ಟು ಬೆವರು ಸುರಿಸ್ತಾರೆ. ಈ ವ್ಯಾಪಾರ ಮಾಡೋರು ಬೆವರು ಸುರಿಸ್ತೇ ವ್ಯಾಪಾರ ಮಾಡೋರು ಅಂದ್ರೆ ವಿಧಾನಸೌಧದಲ್ಲಿ ಕೂತಿರೋರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈ ಪರಿಸ್ಥಿತಿ ನಡೀತಾ ಇದೆ.
ಹಾ
ಅದಕ್ಕೆ ಸರಿಯಾಗಿ ಮಾರ್ಗವನ್ನು ಹುಡುಕ್ತೆ ಹೋದ್ರೆ, ದಾರಿ ಹುಡುಕ್ತೆ ಹೋದ್ರೆ ಕಷ್ಟ ಆಗತ್ತೆ.
ಹ್ಮ್
ನೋಡೋಣ, ಮಾಡ್ತಾ ಇದೀವಿ
ಸರ್ ಕರ್ನಾಟಕದ ಎಲ್ಲ ಬ್ಯಾಂಕ್ಗಳನ್ನ, ದಕ್ಷಿಣದ ಕನ್ನಡದ ಎಲ್ಲ ಬ್ಯಾಂಕ್ಗಳನ್ನ ಮುಚ್ಚಿ ಉತ್ತರ ಭಾರತದ ಬ್ಯಾಂಕ್ಗಳಿಗೆ ಮರ್ಜ್ ಮಾಡಿದ್ರು. ಮತ್ತು ಬಾ ಬಾ ಬ್ಯಾಂಕಿನ ಎಲ್ಲ ಹುದ್ದೆಗಳನ್ನ ಉತ್ತರ ಹಿಂದಿ ವಾಲಗಳಿಗೆ ಕೊಟ್ರು.
ಹೌದು
ಹಿಂದೂ ಹಿಂದಿ ವಾಲಗಳು ಇವತ್ತು ಕನ್ನಡದವ್ರನ್ನ ಗುಲಾಮ್ ರೀತಿ ನಡೆಸ್ಕೋತಾರೆ.
ಹೌದು
ಮತ್ತು ಬ್ಯಾಂಕ್ಗಳು ಬಡವರಿಗೆ, ಮಧ್ಯಮರು ಮುಚ್ಚಿ ಹೋಗಿದ್ದಾವೆ.
ಹೌದು.
ಅದೇ ಕಾರಣಕ್ಕೆ ಇವತ್ತು ಬಡವರು ಅದೇ ಕಾರಣಕ್ಕೆ ಇವತ್ತು ಬಡವರು ಮೈಕ್ರೋ ಫೈನಾನ್ಸ್ ಗಳಿಗೆ ಹೋಗಿದ್ದಾರೆ.
ಅಲ್ಲ, ಅವ್ರಿಗೆ ಎಟ್ಕೋದೆಲ್ಲ. ಹೌದು, ಅಲ್ಲ ಅವರು ಅವ್ರಿಗೆ ಕನ್ನಡಿಗರಿಗೆ ಈ ಬ್ಯಾಂಕ್ಗಳು ಎಟ್ಕೋದೇ ಇಲ್ಲ, ಅವ್ರ ಕೈಗೆ ಎಟ್ಕೋದೇ ಇಲ್ಲ.
ಹಾ ಹ್ಮ್ ಹಾ
ಅವ್ರು ಕೇಳುವಂತ ದಾಖಲೆಗಳಿದಾವಲ್ಲ, ಆ ದಾಖಲೆಗಳನ್ನ ಕನ್ನಡಿಗರು ಕೊಡಕ್ಕೆ ಆಗಲ್ಲ.
ಹಾ ಹಾ
ಎಲ್ಲೋ ಅಪರೂಪ ಕೊಡ್ಬೋದು ಒಬ್ಬೊಬ್ಬ.
ಹಾ
ಅದೇ ಒಬ್ಬ ಮಾರ್ವಾಡಿ, ಅವನೇನಿಲ್ಲ, ಅವನು ಪೂರ್ತಿ ವ್ಯಾಪಾರಿ.
ಹ್ಮ್ ಹ್ಮ್
ಬ್ಯಾಂಕಿಗೆ ಹೋದ್ರು ಮ್ಯಾನೇಜರ್ಗೆ ಹೇಳ್ತಾನೆ, ನೀವು ಇಷ್ಟು ಸಾಲ ಕೊಟ್ರೆ ನಾನು ಇಷ್ಟು ಕಮಿಷನ್ ಕೊಡ್ತೀನಿ, ಏನೋ ಒಂದಷ್ಟು ಪೇಪರ್ ಇಲ್ಲದೆ ಹೋದ್ರು ಪೇಪರ್ ಅನ್ನು ಸೃಷ್ಟಿ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ.
ಹಾ ಹಾ ಹ್ಮ್
ಅದಕ್ಕಾಗಿ ಇಲ್ಲಿಯ ತುಂಬಾ ಏಜೆಂಟ್ರುಗಳಿದ್ದಾರೆ, ಆ ಪೇಪರ್ಗಳನ್ನು ಸೃಷ್ಟಿ ಮಾಡಿ ಕೊಡ್ತಾರೆ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬಡಪಾಯಿ ಕನ್ನಡಿಗರು ಪಾಲ್ ಏನಾಗಿದೆ ಅಂದ್ರೆ, ಕುವೆಂಪು ಅವ್ರು ಹೇಳ್ತಾರ, ಎಲ್ಲೂ ನಿಲ್ಲದಿರು, ಮನೆಯನ್ನೊಂದ ಕಟ್ಟದಿರು, ಕೊನೆಯನ್ನೊಂದ ಮುಟ್ಟದಿರು ಅಂತ.
ಹ್ಮ್ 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 ಹ್ಮ್
ಆ ಪರಿಸ್ಥಿತಿ ಬಂದ್ ನಿಂತಿದ್ದಾರೆ.
Yes sir, yes sir.
ಹ್ಮ್
ಈಗ ಉದ್ಯ ಕನ್ನಡ ಬ್ಯಾಂಕ್ಗಳಲ್ಲಿ ಯಾಕೆ ಕನ್ನಡ ಮಾತಾಡಲ್ಲ ಅಂತ ಕೇಳಿದ್ರೆ ಅವರು ನಮ್ಮ ಸ್ವತಃ ನನಗೆ ಅನುಭವ ಆಗಿದೆ. ನಾನು ನಮ್ಮ ಕಂಪನಿಗೆನೆ ಬಹಳ ತೊಂದರೆಯನ್ನ ಕೊಟ್ರು. ಅವ್ರ ವಿರುದ್ಧ ನಾವು ಕೇಸ್ ಹಾಕಿದೀವಿ. ಅಂದ್ರೆ ಕನ್ನಡ ಯಾಕೆ ಮಾತಾಡಿ ಅಂದ್ರೆ ಸಾಕು ನಿಮ್ಮನ್ನ ಟಾರ್ಚರ್ ಮಾಡುವಂತ ಸ್ಥಿತಿ ಇವತ್ತು ಬ್ಯಾಂಕ್ಗಳು ಬಂದಿದೆ.
ಹ್ಮ್ ಬಾರಿ ಕೇವಲವಾಗಿ ನೋಡ್ತಾರೆ ಕನ್ನಡಿಗ, ಕನ್ನಡದ ಭಾಷೆ ಮಾತಾಡುವಂತ ಜನ ಅಂದ್ರೆ, ಸಮುದಾಯ ಅಂದ್ರೆ ಬಾರಿ ಕೇವಲವಾಗಿ ನಡೆಸ್ಕೊಳ್ಳುವಂಥದ್ದು, ಕೇವಲವಾಗಿ ನೋಡುವಂತ ಜನ ಇದಾರೆ ಇವತ್ತು.
ಹಾ ಹಾ ಹ್ಮ್ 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 Yes sir.
ಇದು ನಮ್ಮ ಅವರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಎಲ್ಲಿ ಅವರ ಬುಡವನ್ನ ಅಳ್ಳಾಡಿಸ್ಬೇಕು, ಎಲ್ಲಿ ಅವರ ಬುಡವನ್ನ ಕಿತ್ತು ಒಗಿಬೇಕು ಅನ್ನೋದು ಆಳುವ ಪ್ರಭುಗಳಿಗೆ, ಅಧಿಕಾರಸ್ಥ ಅಧಿಕಾರಿಗಳಿಗೆ, ಅವ್ರಿಗೆ ಯಾರಿಗೂ ಅದರ ಅರಿವಿಲ್ಲ.
ಹ್ಮ್ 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 ಹ್ಮ್
ಎಲ್ಲರೂ ಅವ್ರ ಜೊತೆ ಸೇರ್ಕೋತಾರೆ, ಎಲ್ಲರೂ ಅವ್ರ ಜೊತೆ ಸೇರ್ಕೋತಾರೆ.
ಹೌದೌದು, ಅದನ್ನೇ ನಿಮ್ಗೆ ನಾನು ವ್ಯಾಪಾರಿಗಳು ಅಂತ ಹೇಳಿದ್ದು, ಅದ್ರ ವಿಸ್ತಾರ ಅದೇನೆ ಅದು.
ಹೌದು
ಹಾ ಹಾ
ನೋಡ್ರಿ, ಒಬ್ಬ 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 ರಾಜಕಾರಣಿ ಬೆಡ್ರೂಮ್ ವರ್ಗೂ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತಾನೆ ಅನ್ನೋದಾದ್ರೆ, ಅವ ಇಲ್ಲ ಆಂಧ್ರದ ನಾಯ್ಡು ಆಗಿರ್ತಾನೆ, ಇಲ್ಲ ಆಂಧ್ರದ ರೆಡ್ಡಿ ಆಗಿರ್ತಾನೆ, ಇಲ್ಲ ರಾಜಸ್ಥಾನದ ಮಾರ್ವಾಡಿ ಆಗಿರ್ತಾನೆ, ಇಲ್ಲ ಗುಜರಾತಿ ಆಗಿರ್ತಾನೆ, ಇಲ್ಲ ಇನ್ಯಾವನೋ ಆಗಿರ್ತಾನೆ.
ಹಾ ಹ್ಮ್ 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 ಹಾ ಹಾ ಮಾರ್ವಾಡಿ ಸೇಟು. ಹ್ಮ್ ಹ್ಮ್ ಹ್ಮ್
ನಮ್ಮ ಕನ್ನಡದ ಮಕ್ಕಳು
ಹ್ಮ್
ಸಹ ಅವರ ಚುನಾವಣೆಯಲ್ಲಿ ಸುತ್ತು ಹರಿದು
ಹ್ಮ್ ಹ್ಮ್
ಹತ್ತಾರು ದಿವಸ ಅವ್ರಿಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡಿ ಅವರ ಗೆಲುವಿಗೆ ಕಾರಣರಾಗಿದ್ದಂತ ಅವರ ಆಪ್ತ ವಲಯದಲ್ಲಿದ್ದಂತ ಕನ್ನಡಿಗರು ಗೆದ್ದ ಮೇಲೆ ಆಚೆ ಕಡೆ ನಿಂತಿರ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಯಾವ ಶ್ರಮವೂ ವಹಿಸದೇ ಇದ್ದಂತ ಮಾರವಾಡಿಗಳು, ರಡ್ಡಿಗಳು, ನಾಯ್ಡುಗಳು ಅವರ ಗೆದ್ದ ಕಾಲಕ್ಕೆ, ಅಧಿಕಾರ ಸಿಕ್ಕಿದ ಕಾಲಕ್ಕೆ ಅವರ ಬೆಡ್ರೂಮ್ ವರೆಗೂ ಹೋಗಿ ಅವರ ಕೆಲಸ ಕಾರ್ಯವನ್ನ ಮಾಡ್ಕೊಂಡು ಬರ್ತಾರೆ.
ಹ್ಮ್ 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 ಕಪ್ಪ ಕಾಣಿಕೆ ಕೊಟ್ಟು.
ಹೌದು,
ಹಾ ಹಾ
ಇಂಥ ಪರಿಸ್ಥಿತಿ ಏನ್ ಹೇಳ್ಬೇಕು ಇಂಥದಕ್ಕೆ?
ಹ್ಮ್ ಎಸ್ ಸರ್, ಎಸ್. ಕುವೆಂಪು ಅವರು ಕನ್ನಡದ ಬಗ್ಗೆ ಹೇಳಿದ್ರೆ ಈಗ ಕೈ ಎತ್ತು ಅಂತಂದ್ರು. ರಾಜ್ಕುಮಾರ್ ಇರೋವರೆಗೂ ಕನ್ನಡದಲ್ಲಿ ಉಳಿದವರು ಆರ್ಭಟ ಇರಲಿಲ್ಲ. ತೇಜಸ್ವಿ ಅಂತವರು ಕನ್ನಡದ ವಿರುದ್ಧ ಮಾತನಾಡಿದ್ರೆ ಫೇರ್ ಅಂಡ್ ಲವ್ಲಿ ಹಚ್ಬೇಕಾ ಅಂತ ಕೇಳಿದ್ರು ನೀವು ಗಲಾಟೆ ಮಾಡಿದಾಗ ಬೆಳಗಾವಿಲಿ.
ಹೌದು ಹೌದು,
ಈ ಈಗ ನಿಜವಾಗಿ ಕನ್ನಡಿಗರ ಪರವಾಗಿ ಸರ್ಕಾರ ಇಲ್ಲ, ಯಾವುದೇ ಪಕ್ಷ ನಾಯಕರು ಇಲ್ಲ. ಈಗ ಎಲ್ಲೋ ನಿಮ್ಮ ನಿಮ್ಮಂತವ್ರು ಒಬ್ರು ಇಬ್ರು ಆ ದನಿ ಎತ್ತಿದ್ರೆ ನಿಮ್ಮನ್ನ ರೌಡಿಗಳು, ವಸೂಲಿಕೋರರು ಅಂತ ಹೇಳಿ ನಿಮ್ಮನ್ನು ನಿಮ್ಮನ್ನು ಬ್ರ್ಯಾಂಡಿಂಗ್ ಮಾಡ್ತಕ್ಕಂತ.
ಮಾಡ್ದಲ್ಲ ಮೊನ್ನೆ. ಇಲ್ಲಪ್ಪ, ಮೊನ್ನೆ ಮೊನ್ನೆ ನಾಮಫಲಕಕ್ಕಾಗಿ ಹೋರಾಟ ಮಾಡಿದಾಗ ಹದಿನಾರು ದಿವಸ ತಗೊಂಡೋಗಿ ನನ್ನ ಜೈಲಲ್ಲಿ ಇಟ್ರು.
ಹಾ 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 ಏನಾಯ್ತು ಸರ್? ಜೈಲಿಗೆ ಹಾಕಿದ್ರು. ಹಾ, ಏನು ನಿಮ್ಮ ಅಪರಾಧ ಏನ್ ನಿಮ್ದು?
ಹಾ, ನಾ ಕನ್ನಡ ನಾಮಫಲಕ ಹಾಕಿ ಅಂತ ಹೇಳಿದ್ದೆ ಅಪರಾಧ.
ಹಾ ಹ್ಮ್ ಹ್ಮ್ ಹ್ಮ್
ಕರ್ನಾಟಕದ ನೆಲದಲ್ಲಿ ಕನ್ನಡವನ್ನು ಬಳಸಿ ಕನ್ನಡದ ನಾಮಫಲಕ ಹಾಕಿ ಒಂದು ಕಾಯ್ದೆ ಮಾಡಿ ಅಂತ ಹೇಳಿದ್ದೆ ಅಪರಾಧ ಆಯ್ತು.
ಹ್ಮ್ ಹ್ಮ್
ಅದಕ್ಕಾಗಿ ತಗೊಂಡೋಗಿ ಹದಿನಾರು ದಿವಸ ಜೈಲಲ್ಲಿ ಇಟ್ರು.
ಹ್ಮ್
ಎರಡು ದಿವಸ ನನಗೆ ಒಬ್ಬನೇ ಲಾಕಪ್ ಅಲ್ಲಿ ಇಟ್ಟು, ಜೈಲಲ್ಲಿ ಸೆಲ್ಲಲ್ಲಿ ಇಟ್ಟು, ಯಾರನ್ನೂ ಸುಳಿದಂತೆ ಏನೂ ಕೊಡದಂತೆ ಎರಡು ದಿವಸ ಹಿಂಸೆ ಕೊಟ್ರು.
ಹಾ ಹಾ ಹ್ಮ್ ಹ್ಮ್
ಹ್ಮ್ ಒಂದ್ರ ಮೇಲೆ ಒಂದು ಬೇಲ್ ತಗೊಂಡು ಆಚೆ ಬಂದ್ರೆ ಇನ್ನೊಂದು ಕೇಸು ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ರು ಪೊಲೀಸ್ನವರು.
ಹಾ ಹಾ
ಹಾಗಾಗಿ ನನ್ನ ಮೇಲೆ ಹದಿನಾರು ಕೇಸ್ ಹಾಕಿರು, ಹದಿನಾರು ದಿವಸ ಜೈಲಿಗೆ ಕಳ್ಸಿರು.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನೇನು ಎದುರ್ಕೊಂಡು ಕೂತ್ಕೊಳ್ಳಿಲ್ಲ, ಕುಗ್ಲಿಲ್ಲ.
ಹಾ ಹ್ಮ್
ನನ್ನ ಹೋರಾಟವನ್ನ ಮುಂದುವರ್ಸಿದ್ದೀನಿ.
ಹ್ಮ್
ಎಲ್ಲಿವರೆಗೂ ದೇಹದ ಕೊನೆಯ ಹನಿ ರಕ್ತ ಇರುತ್ತೋ ಅಲ್ಲಿವರೆಗೂ ಹೋರಾಡಿ ಸಾಯ್ಬೇಕು ಅನ್ನುವ
ಹ್ಮ್ ಹ್ಮ್
ಮನಸ್ಸು ಆತುರಯುತ್ತೆ.
ಹ್ಮ್
ಹಾಗಾಗಿ ಜೀವ ಇರೋವರೆಗೂ ಹೋರಾಡ್ತೀನಿ.
ಎಸ್ ಸರ್, ಫೆಬ್ರವರಿ ಒಂದನೇ ತಾರೀಕು ತಾವೊಂದು ದೊಡ್ಡ ಒಂದು ಅಲ್ಟಿ ಒಂದು ಅಂತಿಮ ಕರೆ ಕೊಟ್ಟಿದ್ದೀರಿ. ಇದು ಒಂದು ದೊಡ್ಡ ಚಳುವಳಿಯಾಗಿ ಮಾರ್ಪಡುತ್ತಾ ಅಥವಾ ಕೇವಲ ಬೆಂಗಳೂರಿಗಷ್ಟೇ ಸೀಮಿತ ಆಗಿ ಒಂದಿನದ ಕಾರ್ಯಕ್ರಮವಾಗಿ ಉಳಿದು ಬಿಡುತ್ತಾ ಅಂತ?
ಇಲ್ಲ ಇಲ್ಲ, ಅದು ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು ಅನ್ನೋದಕ್ಕೆ ವರ್ಷ ಪೂರ್ತಿ ಯಾವುದೇ ಹೋರಾಟಗಳನ್ನ ಕೈಗೆತ್ಕೊಳ್ಳದೆ ಆ ಮೂರು ವಿಚಾರಗಳನ್ನೇ ಇಡೀ ರಾಜ್ಯದ ಮೂಲೆ ಮೂಲೆಗೆ ಕೊಂಡೊಯ್ಯಬೇಕು ಅನ್ನೋ ವಿಚಾರ ರಕ್ಷಣಾ ವೇದಿಕೆದು.
ಹಾ ಹ್ಮ್ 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 ಹ್ಮ್
ಇಲ್ಲ, ಅದು ಒಂದು ಕಾಯ್ದೆ ಆಗಬೇಕು.
ಆ ಕಾಯ್ದೆ ಹಾಕಬೇಕು, ಸರಿಯಾದ ಉತ್ತರ ಸಿಗ್ಬೇಕು. ನಮ್ಮ ಸಮಸ್ಯೆಗಳನ್ನ ಏನು ನಾವು ಏನು ಒತ್ತಾಯವನ್ನು ಏನ್ ಮಾಡ್ತಾ ಇದೀವಿ, ಏನು ಮೂರು ವಿಚಾರಗಳನ್ನ ಇಟ್ಕೊಂಡು ಹೊರಟಿದೀವಿ, ಅದಕ್ಕೆ ಉತ್ತರ ಸಿಗೋವರೆಗೂ ಹೋರಾಟ ನಿಲ್ಲೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾನು ಮೂವತ್ತೊಂದನೇ ತಾರೀಕು ಬೆಂಗಳೂರಿಗೆ ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳನ್ನ ಸಭೆ ಕರೆದಿದ್ದೀನಿ.
ಹ್ಮ್
ಅವರ ಜೊತೆಲಿ ಅದಕ್ಕಾಗಿ ನಾನು ಚರ್ಚೆ ಮಾಡ್ತೀನಿ.
ಹ್ಮ್
ಚರ್ಚೆ ಮಾಡಿ ಇಡೀ ರಾಜ್ಯವನ್ನ ಮೂವತ್ತೊಂದು ಜಿಲ್ಲೆಯನ್ನ ಸುತ್ತಬೇಕು ಅನ್ನುವ ವಿಚಾರವನ್ನ ಇಟ್ಕೊಂಡು ಅವತ್ತು ಸಭೆ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲಿ ಯಾವಾಗ ಎಷ್ಟು ಮಟ್ಟಿಗೆ ನಾವು ಜಿಲ್ಲಾವಾರು ಜಿಲ್ಲಾವಾರು ಹೋಗ್ಬೇಕಾಗತ್ತೆ ಅನ್ನೋ ವಿಚಾರಕ್ಕೆ ಅಲ್ಲಿ ಸಜ್ಜುಗೊಳಿಸ್ಲಿಕ್ಕೋಸ್ಕರ ನಮ್ಮ ತಾಲೂಕು ಅಧ್ಯಕ್ಷಗಳು, ಜಿಲ್ಲಾ ಅಧ್ಯಕ್ಷಗಳನ್ನ ಬೆಂಗಳೂರಿಗೆ ಬೆಂಗಳೂರಿಗೆ ಬರ್ಮಾಡ್ಕೊಂಡಿದ್ವಿ ಮೂವತ್ತನೇ ಮೂವತ್ತೊಂದಕ್ಕೆ.
ಹ್ಮ್ ಹ್ಮ್
ಅವರೆಲ್ಲ ಅವತ್ತು ಒಂದ್ ದಿವಸ ಇಲ್ಲೇ ಉಳಿದು ಆ ಹೋರಾಟದಲ್ಲಿ ಪಾಲ್ಗೊಂಡು ಆ ಹೋರಾಟವನ್ನ ಜಿಲ್ಲಾ ಮಟ್ಟದಲ್ಲಿ ಹೇಗೆ ನಡೆಸೋದು ಅನ್ನೋದೆಲ್ಲ ಅವ್ರಿಗೆ ಗೈಡ್ ಮಾಡಿ
ಹ್ಮ್ ಹ್ಮ್
ಅದನ್ನ ಕಳಿಸ್ಕೊ ಕಳಿಸ್ಬೇಕು ಅನ್ನೋ ತೀರ್ಮಾನ ಮಾಡಿದೀವಿ.
Yes sir.
ಹಾಗಾಗಿ ಒಂದು ದಿವಸಕ್ಕೆ ಸೀಮಿತ ಆಗದೆ
ಹ್ಮ್ ಹ್ಮ್ ಹ್ಮ್
ಬಹುಶಃ ಕರ್ನಾಟಕ ರಕ್ಷಣಾ ವೇದಿಕೆ ತಗೊಂಡಂತ ಹೋರಾಟಗಳಲ್ಲಿ
ಹಾ ಹ್ಮ್
ಬೇರೆಯವ್ರ ರೀತಿಯಲ್ಲಿ ಒಂದು ದಿನದ ಪ್ರಚಾರಕ್ಕಾಗ್ಲಿ, ಒಂದು ದಿನದ ಈಡೇರಿಕೆ ಆಗ ಈಡೇರಿಸದೆ ಸರ್ಕಾರಗಳನ್ನ ಗಮನ ಸೆಳೀಲಿಕ್ಕಾಗ್ಲಿ ಹೋರಾಟ ಅಲ್ಲ.
ಹ್ಮ್ ಹ್ಮ್
ಯಾವುದೇ ಒಂದು ವಿಚಾರವನ್ನ ಇಟ್ಟುಕೊಂಡು ಕರವೇ ಇಲ್ಲಿವರೆಗೂ ಏನು ಹೋರಾಟ ಮಾಡಿದೆ ಅದು ಅಂತ್ಯ ತಲುಪೋವರೆಗೂ ಬಿಟ್ಟಿಲ್ಲ, ಅದಕ್ಕೆ ಉತ್ತರ ಸಿಗೋವರೆಗೂ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲೂ ಅಷ್ಟೇ ಅದು ಒಂದು ಕಾಯ್ದೆ ಆಗ್ಬೇಕು ಅನ್ನೋ ಉದ್ದೇಶ. ಮೊನ್ನೆ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾ ಇದ್ರು ಅವರು ಅಧಿಕಾರಿಗಳಿಗೆ,
ಹ್ಮ್ ಹ್ಮ್
ಎಲ್ಲರೂ ಬಂದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡಿ ಅಂತ ಕೇಳ್ತಾರೆ, ಅದೇನ್ ದೊಡ್ಡ ವಿಚಾರ ಅಲ್ಲ, ನಾನು ಅನುಷ್ಠಾನ ಮಾಡ್ಬಿಡ್ತೀನಿ, ಆದ್ರೆ ಎಲ್ಲರೂ ಕೇಳ್ದಂಗೆ ನಾರಾಯಣಗೌಡ ಕೇಳ್ತಿರೋದು ಬೇರೆ ಅಂದ್ರು.
ಹ್ಮ್ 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 ಹಾ
ಅವಾಗ ಅವ್ರು ಮೀಡಿಯಾದವ್ರು ಕೇಳ್ತಿದ್ರು, ಏನ್ ಸರ್ ನಾರಾಯಣಗೌಡರು ಕೇಳಿರೋದು ಅಂತ.
ಹ್ಮ್
ನಾರಾಯಣಗೌಡರು ಕೇಳ್ತಿದ್ದಾರೆ ಇದನ್ನ ಒಂದು ಕಾಯ್ದೆ ಮಾಡಿ ಅಂತ, ಕಾನೂನು ಮಾಡಿ ಅಂತ ಹೇಳ್ತಿದ್ದಾರೆ.
ಕಾಯ್ದೆ ಮಾಡಿ, ಎಸ್, ಹೌದು ಹೌದು.
ಆದ್ರೆ ಇದೊಂಚೂರು ತೊಡಕಿದೆ, ಕಾನೂನಿನ ತೊಡಕಿದೆ, ಕಷ್ಟ ಆಗ್ತಾ ಇದೆ.
ಹ್ಮ್
ಅದಕ್ಕೋಸ್ಕರ ನನ್ನ ಕಾನೂನಿನ ತಜ್ಞರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ.
ಹ್ಮ್
ಅವರೆಲ್ಲರೂ ಏನ್ ನನಗೆ ಸಲಹೆ ಕೊಡ್ತಾರೆ ಅದ್ರ ತರ ನಾನು ಕೆಲಸ ಮಾಡಬೇಕಾಗತ್ತೆ. ಅದಕ್ಕಾಗಿ ಇವರು ಒಳ್ಳೆಯ ವಿಚಾರ.
ಹ್ಮ್ ಹ್ಮ್
ಯಾಕಂದ್ರೆ ಬೇ ಒಂದು ಕಾ ಇದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡಿ ಅಂದ್ರೆ ನಾಳೆನೆ ಅನುಷ್ಠಾನ ಆಗಿದೆ ಅಂತ ಒಂದು ಘೋಷಣೆ ಮಾಡ್ಬೋದು.
ಹ್ಮ್
ಆದ್ರೆ ನಾರಾಯಣಗೌಡರು ಹೇಳ್ತಿರೋದು ಅದಲ್ಲ.
ಹ್ಮ್
ಸುಮ್ನೆ ಒಂದು ಅನುಷ್ಠಾನ ಅಂತ ಮಾಡ್ಕೂರೋದಲ್ಲ ಸ್ವಾಮಿ, ಅದಕ್ಕೊಂದು ಕಾನೂನು ಮಾಡಿ ಒಂದು ಒಂದು ಕಾಯ್ದೆ ಆಗಿದ್ರೆ ಎಲ್ಲ ಕಾಲಕ್ಕೂ ಉಳಿಯುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಬೇರೆಯವರ ಆಲೋಚನೆಗೂ ನಾರಾಯಣಗೌಡರ ಆಲೋಚನೆಗೂ
ಎಸ್ ಸರ್. ಹಾ
ಇದು ಇದೊಂದು ವಿಚಾರದಲ್ಲೇ ಅರ್ಥ ಮಾಡ್ಕೋಬಹುದು.
Yes sir. ಇಲ್ಲಿ ಕೊನೆಯದಾಗಿ ಸರ್, ಆ ಇವತ್ತು ನಮ್ಮ ಉತ್ತರ ಭಾರತ ರಾಜ್ಯಗಳಿಗೆ ಒಂದು ಒಂದೇ ರಾಜ್ಯಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಕೊಡ್ತಾರೆ, ಇನ್ನು ಉಳಿದ ಕೆಲವು ರಾಜ್ಯಗಳಿಗೆ ಸೇರಿಸಿ ಮೂವತ್ ಸಾವಿರ ಕೋಟಿ ಕೊಡ್ತಾರೆ. ನಮಗ್ ಕೇವಲ ಆರ್ ಸಾವಿರ ಕೋಟಿ ಕೊಟ್ಟು ಕೈ ತೊಳ್ಕೊತಾರೆ. ಸೊ ಈ ಇದು ಈ ತಾರತಮ್ಯ ಈ ಸರ್ಕಾರದ, ನೀವು ಸಿದ್ದರಾಮಯ್ಯ ವಿಷಯ ಹೇಳಿದ್ದಕ್ಕೆ, ಇದು ಬರೀ ಬರೀ ನಾರಾಯಣಗೌಡರ ಹೋರಾಟ ಅಲ್ಲ, ಸರ್ಕಾರ ನಿಂತು ಹೋರಾಟ ಮಾಡ್ಬೇಕಾಗಿದೆ. ಆದ್ರೆ ಈ ಚಳಿಯಲ್ಲಿ ಕೂತ್ಕೊಂಡು ಮುದ್ರಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ ಅಂತ.
ಅಲ್ಲ, ಅದನ್ನೇ ಹೇಳೋದು. ಇವರು ಆವಾಗವಾಗ ಬಿಜೆಪಿ ಪಕ್ಷನೋ ಇಲ್ಲ ಕೇಂದ್ರ ಸರ್ಕಾರನೋ ಟೀಕೆ ಮಾಡ್ಲಿಕ್ಕೆ ಅಷ್ಟೇ ಈ ವಿಚಾರ ಬಳಸ್ಕೋತಾರೆ.
ಹಾ
ಈ ವಿಚಾರ ಟೀಕೆಗೋಸ್ಕರ ಬಳಸ್ಕೋತಾರೆ.
ಹಾ ಹಾ
ಇದು ಟೀಕೆಗೆ ಬಳಸ್ಕೊಳ್ಳುವಂತ ವಿಚಾರ ಅಲ್ಲ, ಇದು ನಮ್ಮ ಅಸ್ತಿತ್ವದ ವಿಚಾರ.
ಹಾ ಹ್ಮ್
ದೇಶದಲ್ಲಿ ಇವತ್ತು ನಂಬರ್ ಒನ್ ಟ್ಯಾಕ್ಸ್ ಕಟ್ಟುವಂತ ರಾಜ್ಯ ಅಂದ್ರೆ ಅದು ಕರ್ನಾಟಕ.
ಹ್ಮ್ G D P number one.
ಹೌದು.
ಹ್ಮ್
ಆಗಿರುವಾಗ ನಮಗೆ ನಮಗೆ ಸಲ್ಲಬೇಕಾದಂತ, ನಮಗೆ ದಕ್ಕಬೇಕಾದಂತ ನಮಗ ತೆರಿಗೆ ಹಣದಲ್ಲಿ ನಾವು ಕೇಳುವಂತ ಕೇಂದ್ರ ಸರ್ಕಾರದ ಅನುದಾನವನ್ನ ನಾವು ಪಡ್ಕೊಳ್ಳಿಕ್ಕೆ ಇವತ್ತರೆಗೂ ಆಗಿಲ್ಲ ಅನ್ನೋದಾದ್ರೆ ನಮಗಿರುವಂತ, ನಮ್ಮ ಸರ್ಕಾರಗಳಿಗಿರುವಂತ ಬೇಜವಾಬ್ದಾರಿ ಒಂದ್ ಕಡೆ, ಇನ್ನೊಂದ್ ಕಡೆ ನಮ್ಮನ್ನ ಆಳುವಂತ ಪ್ರಭುಗಳು ಇವತ್ತು ಏನು ಕರ್ನಾಟಕದಿಂದ ಅಧಿಕವಾಗಿ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದೀವಲ್ಲ ಬಿಜೆಪಿಯ ಸಂಸದರನ್ನ, ಅವರು ಇದು ಒಂದು ಒಂದು ಸರ ಒಂದು ಪಕ್ಷ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಈ ವಿಚಾರವನ್ನ.
ಹ್ಮ್ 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 ಹಾ ಹ್ಮ್
ಯಾರೋ ಕಾಂಗ್ರೆಸ್ನವರು ಇದನ್ನ ಒಂದು ವಿಚಾರ ಅಂತ ಎತ್ತಾರೆ, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸಬೇಕು ಅನ್ನುವ ಮನೋಭಾವ ಬಿಟ್ರೆ ಇದು ನಮ್ಮ ರಾಜ್ಯದ ಹಳಿವು ಹುಳುವಿನ ಪ್ರಶ್ನೆ, ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಪ್ರಶ್ನೆ, ನಾವು ಕೊಟ್ಟಿರೋದನ್ನ ಕೊಡಿ ಅಂತ ಕೇಳುವ ನಮಗೆ ನೈತಿಕತೆ ಇಲ್ಲದೆ ಇರುವಂತ ಪ್ರಶ್ನೆನೋ ಅರಿವು ಬಿ ಇಲ್ಲಿ ಆ ಬಿಜೆಪಿಯವ್ರಿಗೂ ಇಲ್ಲ, ಕಾಂಗ್ರೆಸ್ನವ್ರಿಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ ಕೇಂದ್ರದಲ್ಲಿ ಸಚಿವರಾಗಿರುವಂತ ಏಕಾ ಒಬ್ಬರೇ ಸಚಿವರು ಅಂತ ಅನ್ಸ್ಕೊಂಡಿರುವಂತ ಜೆಡಿಎಸ್ ನಿಂದ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಂತವ್ರು, ರಾಜ್ಯದ ಮುಖ್ಯ ಹಾ ರಾಜ್ಯದ ಮುಖ್ಯಮಂತ್ರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತವ್ರು ಈಗ ಕೇಂದ್ರದಲ್ಲಿ ಭಾರಿ ಕೈಗಾರಿಕೆ ಸಚಿವರಿದ್ದಾರೆ.
ಹ್ಮ್ ಮಾಜಿ ಮುಖ್ಯಮಂತ್ರಿಗಳು. ಎಸ್ ಎಸ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು ಮಾತಾಡ್ಲೇಬೇಕು. ಹ್ಮ್ ಹ್ಮ್ ಕನ್ನಡಿಗ ಅಂತ ಬೇರೆ ಹಾಕೊಂಡವ್ರೆ ಅವರು, ಅವ್ರ ಪ್ರೊಫೈಲ್ ಕನ್ನಡಿಗ ಅಂತ ಹಾಕೊಂಡವ್ರೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಕುತ್ಕೊಂಡು ಕರ್ನಾಟಕದ ಬಗ್ಗೆ ಪಕ್ಷ ಬಿಟ್ಬಿಡ್ರಿ, ಕಿತ್ತು ಎಸೀರಿ ಪಕ್ಷ ನಿಮ್ದು, ನಿಮ್ಮ ಜನ ನಿಮ್ಗೆ ಓಟ್ ಹಾಕಿ ಗೆಲ್ಲಿಸ್ತವ್ರು ಯಾರು ಹಿಂದಿ ರಾಜ್ಯಗಳಿಂದ ಬಂದವರಲ್ಲ, ಇಲ್ಲ ಕೇಂದ್ರದ ನಾಯಕರುಗಳಿಂದ ಅಲ್ಲ, ಈ ನೆಲದ ಮಕ್ಕಳು ನಿಮಗೆ ಓಟ್ ಹಾಕಿ ಗೆಲ್ಸ್ ಕಳ್ಸಿರೋದು.
ಹಾ ಹ್ಮ್ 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 ಹ್ಮ್
ಅವರ ಆರ್ಥಿಕ ನೀತಿ ಮತ್ತು ರಾಜ್ಯದ ಹಿತಚಿಂತನೆ ಇಟ್ಕೊಂಡು ನಮಗೆ ಈ ಇಷ್ಟು ನಿಮ್ಮ ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂತ ಅನುದಾನವನ್ನ ನೀವು ಕೊಡ್ಲೇಬೇಕು, ಅದರಲ್ಲಿ ನಾವು ಪಕ್ಷಭೇದ ಮರೆತು ಹೋರಾಡ್ತೀವಿ, ಧ್ವನಿ ಎತ್ತೀವಿ ಎನ್ನುವ ಕಾಳಜಿ ಕಳಕಳಿ ಇಲ್ಲದೆ ಇದ್ದದ ಕಾರಣಕ್ಕೆ ಇವತ್ತು ಆ ಪರಿಸ್ಥಿತಿಯಲ್ಲಿ ನಾವು ಇನ್ನೂ ಸಹ ನಮಗೆ ಬರಬೇಕಾದಂತದ್ನ ಪಡ್ಕೊಳ್ಳಿಕ್ಕೆ ಹಾಗಿಲ್ಲ.
ಹ್ಮ್ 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 ಹ್ಮ್
ಅದೇ ತಮಿಳುನಾಡು ರಾಜಕಾರಣ ಬಂದಾಗ, ರಾಜಕೀಯ ವಿಚಾರ ಬಂದಾಗ D M K, A D M K ಅವ್ರು ರಾಜಕೀಯವಾಗಿ ಹೊಡೆದಾಡ್ತಾರೆ, ಕಿತ್ತಾಡ್ತಾರೆ, ಮಾಡಬಾರ್ದ ಆರೋಪಗಳು ಮಾಡ್ತಾರೆ, ಟೀಕೆಗಳು ಮಾಡ್ತಾರೆ, ಎಲ್ಲಾ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ರಾಜ್ಯದ ಹಿತಚಿಂತನೆ ಬಂದಾಗ ಅದೇ ಎ ಡಿ ಎಂ ಕೆ, ಅದೇ ಡಿ ಎಂ ಕೆ, ಅದೇ ಇನ್ಯಾವುದೋ ಒಂದು ಪಕ್ಷದ ಪ್ರತಿನಿಧಿಗಳು ಆ ರಾಜ್ಯದ ಧ್ವನಿಯಾಗಿ ನಿಂತು ಒಗ್ಗಟ್ಟಿನಿಂದ ಕೇಂದ್ರಕ್ಕೆ ಅವರ ಧ್ವನಿಯನ್ನ ಮುಟ್ಟಿಸ್ತಾರೆ, ಬೆದರಿಕೆ ಹಾಕ್ತಾರೆ, ಲಾಬಿ ಮಾಡ್ತಾರೆ.
ಹ್ಮ್ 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 ಎಸ್ ಸರ್. ಹ್ಮ್ ಹ್ಮ್
ಇಲ್ಲಿ ಯಾವ ಲಾಬಿನೂ ಇಲ್ಲ, ಯಾವ ಬೆದರಿಕೆನೂ ಇಲ್ಲ, ಏನೂ ಇಲ್ಲ,
ಏನು ಇಲ್ಲ, ಎಲ್ಲ ಇದು
ಎಲ್ಲ ರಾಜಿ ರಾಜಿ ವ್ಯಾಪಾರ, ರಾಜಿ ಎಲ್ಲ ಕಡೆ, ಒಳಗಡೆ ಮೇಲ್ಗಡೆ ಮಾತಾಡೋದು, ಒಳಗಡೆ ರಾಜಿ ಮಾಡ್ಕೊಳ್ಳೋದು.
ರಾಜಿ ರಾಜಿ ರಾಜಿ. ಹ ಬಹಳ ಒಳ್ಳೆಯ ಪದ, ಬಹಳ ಒಳ್ಳೆಯ ಪದ, ರಾಜಿ ವ್ಯಾಪಾರ. ಹಾ ಹಾ ಹ್ಮ್ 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 ಹ್ಮ್
ಹಾ, ಇವ್ರಿಗೆ ಲಾಬಿನೇ ಗೊತ್ತಿಲ್ಲ. ಕರ್ನಾಟಕದವರಿಗೆ, ಕರ್ನಾಟಕದ ರಾಜಕಾರಣಿಗಳಿಗೆ ಲಾಬಿ ಮಾಡೋದೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವರ ಅವರ ಸೀಟು ಅವರ ಅಧಿಕಾರಕ್ಕೆ ಲಾಬಿ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಹ್ಮ್
ಆದ್ರೆ ರಾಜ್ಯದ ವಿಚಾರ ಬಂದಾಗ ಒಂದು ಕಾವೇರಿ ಆಗ್ಲಿ, ಕೃಷ್ಣೆ ಆಗ್ಲಿ, ಮಹದಾಯಿ ಆಗ್ಲಿ, ಇಂಥ ವಿಚಾರ ಬಂದಾಗ ಕೇಂದ್ರದಲ್ಲಿ ನಮ್ಮ ಯಾವ ರೀತಿಯ ಒತ್ತಡ ಹಾಕ್ಬೇಕು, ಯಾವ ರೀತಿಯ ಲಾಬಿ ಮಾಡ್ಬೇಕನ್ನೋ ಆ ಕಾಳಜಿ, ಕಳಕಳಿ, ಅದರ ಹರಿವು ಇವತ್ತಿಗೂ ಕರ್ನಾಟಕದ ರಾಜಕಾರಣಿಗೆ ಬರ್ಲಿಲ್ಲ.
ಹ್ಮ್ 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 ಎಸ್ ಸರ್, ಎಸ್, ಪಕ್ಷಾತೀತವಾಗಿ.
ಹ್ಮ್ ಹೌದು, ಎಲ್ಲರೂ ಯಾರು
ಎಸ್ ಎಸ್ ಸರ್, ಇವತ್ತು ಗಣರಾಜ್ಯೋತ್ಸವ, ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ಒಕ್ಕೂಟ ವ್ಯವಸ್ಥೆ, ಜೈ ಭಾರತ ಜನನೀಯ ತನುಜಾತೆ ಕರ್ನಾಟಕ ಜಯ ಅಂತ ಕರಿತೀವಿ. ಈ ಇವತ್ತು ಭಾರತದಲ್ಲಿ ಕರ್ನಾಟಕ ಉಳಿಬೇಕು, ಇದಕ್ಕೆ ಕನ್ನಡಿಗರು ದನಿ ಎತ್ತಬೇಕು ಅಂತ ದನಿಯನ್ನ ನಾರಾಯಣಗೌಡರು ಎತ್ತುತ್ತಾ ಇದ್ದಾರೆ. ಸೊ ಅವರು ನಿಮ್ಮ ಧ್ವನಿ ಇಡೀ ಕನ್ನಡಿಗರು ಕೈ ಜೋಡಿಸ್ಬೇಕು. ಏನಂತೀರಾ ಸರ್?
ನೋಡಿ, ಭಾರತ ಅನ್ನುವ ಪರಿಕಲ್ಪನೆ ಇಲ್ಲದ ಕಾಲಕ್ಕೆ ಆದಿಕವಿ ಪಂಪ ಒಂದು ಮಾತು ಹೇಳ್ತಾನೆ.
ಎಸ್ ಹಾ
ಇವತ್ತೇನು ಭಾರತ ದೇಶನ ಪರಿಕಲ್ಪನೆಯಲ್ಲಿ ನಾವು ದೇಶದ ಒಕ್ಕೂಟ ಭಾರತ ಅಂತ ಹೇಳಿ ಭಾರತದ ಒಕ್ಕೂಟದಲ್ಲಿ ನಾ ಎಲ್ಲಾ ರಾಜ್ಯಗಳು ಕೆಲಸ ಮಾಡ್ತಾ ಇದಾವಲ್ಲ, ಇದ ಇದ ಪರಿಕಲ್ಪನೆ ಇಲ್ಲದ ಕಾಲಕ್ಕೆ ನಮ್ಮ ಆದಿಕವಿ ಪಂಪ ಒಂದು ಮಾತು ಹೇಳಿದ್ದ, ಕನ್ನಡ ದೇಶದೋಳ್ ಅಂತ.
ಹ್ಮ್ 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 ಕನ್ನಡ ದೇಶದೊಳ್.
ಹ ಅವತ್ತಿನ ಕಾಲಕ್ಕೆ ಕನ್ನಡ ದೇ ರಾಜ್ಯವನ್ನ, ಕರ್ನಾಟಕವನ್ನ, ಕನ್ನಡ ಮಾತಾಡುವ ರಾಜ್ಯವನ್ನ, ಪ್ರದೇಶವನ್ನ ಇದು ಒಂದು ದೇಶ ಅಂತ ಕರೆದಿದ್ದ ಇತಿಹಾಸ ಇದೆ.
ಹಾ ಹ್ಮ್ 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 ಹೌದು.
ಅದನ್ನ ಬೇರೆ ಯಾವ ರಾಜ್ಯಕ್ಕೂ ಅದು ಇದೆಯೋ ಇಲ್ವೋ ಗೊತ್ತಿಲ್ಲ.
ಹಾ
ಆದ್ರೆ ಅವತ್ತಿನ ಕಾಲಕ್ಕೆ ಪಂಪ ಹೇಳ್ತಾನೆ ಕನ್ನಡ ದೇಶದೋಳ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಂತ ಅವತ್ತಿನ ಕಾಲಕ್ಕೆ ಆ ತರದ ಪರಿಕಲ್ಪನೆ ಇದ್ದಂತ ನಾಡು ನಮ್ದು.
ಹ್ಮ್
ಭಾರತ ದೇಶದೊಳಗಡೆ ಭಾರತ ದೇಶವನ್ನ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಆ ಆರ್ಥಿಕವಾಗಿ ಮುನ್ನ ನಡೆಸ್ತಾ ಇದೆ ಅಂದ್ರೆ ಭಾರತದೊಳಗಡೆ ಕರ್ನಾಟಕ ರಾಜ್ಯ ಅನ್ನೋದನ್ನ ಯಾರು ಮರಿಬಾರ್ದು.
ಹ್ಮ್ ಹ್ಮ್
ಇವತ್ತಿಡೀ ಭಾರತದೊಳಗಡೆ ಸಾಹಿತ್ಯ ಕ್ಷೇತ್ರ ತಗೊಂಡ್ರೆ ಎಂಟು ಜ್ಞಾನಪೀಠವನ್ನ ಪಡೆದಂತ ಸಾಹಿತ್ಯ, ಎಂಟು ಜ್ಞಾನಪೀಠ ಪಡೆದಂತ ಭಾಷೆ ಭಾರತದೊಳಗಡೆ ಒಂದು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್
ನಾನು ಈಗ ತಾನೇ ಹೇಳಿದೆ ಆರ್ಥಿಕ ಪರಿಸ್ಥಿತಿ ಏನು ಅನ್ನೋದನ್ನ ಈಗ ತಾನೇ ಹೇಳಿದೆ ನಾನು.
ಹ್ಮ್
ಭಾರತದ ಎಲ್ಲಾ ರಾಜ್ಯಗಳಿಗಿಂತ ನಂಬರ್ ಒನ್ ಆರ್ಥಿಕವಾಗಿ ತೆರಿಗೆ ಕಟ್ಟಿದ ಕಟ್ಟುವಂತ ರಾಜ್ಯ ಕರ್ನಾಟಕ.
ಹ್ಮ್
ಇನ್ನ ಸಾಂಸ್ಕೃತಿಕವಾಗಿ ಭಾರತವನ್ನು ಶ್ರೀಮಂತಗೊಳಿಸಿದ್ರೆ ನಮ್ಮ ನೆಲದ ಸಾಂಸ್ಕೃತಿಕ ಪ್ರಕಾರಗಳು, ಇಲ್ಲಿರುವಂತ ಅಗಾಧವಂತ ಕಲೆ, ಸಾಹಿತ್ಯ, ಸಂಸ್ಕೃತಿ, ಇಲ್ಲಿಯ ಜಾನಪದ, ಭಾವಗೀತೆ, ಭಕ್ತಿಗೀತೆ, ಇಲ್ಲಿಯ ಲಾವಣಿ, ಇಲ್ಲಿಯ ಜಾನಪದ ಪ್ರಕಾರಗಳು ಯಾವ ರಾಜ್ಯದಲ್ಲಿ ಇಲ್ಲದಂತ ಭಾರಿ ಶ್ರೀಮಂತವಾದಂತ ಎಲ್ಲ ಸಂಪತ್ ಭರಿತವಾದಂತ ರಾಜ್ಯ ಭಾರತದೊಳಗಡೆ ಇದೆ ಅನ್ನೋದಾದ್ರೆ ಅದು ಕರ್ನಾಟಕ ಅನ್ನೋ ಅರಿವು ಕೇಂದ್ರದವರಿಗಿದ್ರೆ ಭಾರಿ ಒಳ್ಳೇದು.
ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್
ಒಕ್ಕೂಟವನ್ನ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ
ಹ್ಮ್
ಅವ್ರು ಅರ್ಥ ಮಾಡ್ಕೊಂಡ್ರೆ ಭಾರತ ಒಕ್ಕೂಟದ ಭಾರತವಾಗಿ ಉಳಿಯುತ್ತೆ.
ಹ್ಮ್ ಹ್ಮ್ ಎಸ್ ಎಸ್ ಹಾ
ಇಲ್ಲ ಅಂದ್ರೆ ಆದಿಕವಿ ಪಂಪನ ನೆನಪನ್ನ ಭಾರತದ ಒಕ್ಕೂಟಕ್ಕೆ ನೆನಪು ಮಾಡ್ಬೇಕಾಗತ್ತೆ.
ಹಾ. ನೆನಪು ಮಾಡ್ಬೇಕಾಗತ್ತೆ. ಎಸ್ ಎಸ್ ಜೈ ಕನ್ನಡದೋಳ್ ಅನ್ನೋದನ್ನ ನಾವು ನೆನಪಿಸ್ಬೇಕಾಗತ್ತೆ. ನಿಮ್ಮ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಸರ್. ಯಾವತ್ತು ಕೂಡ ನೀವು ಮಾತನಾಡ್ರೆ ನಿಮ್ ಜೊತೆ ನಾವ್ ಇರ್ತೀವಿ. ಕನ್ನಡಿಗರೆಲ್ಲರೂ ನಿಮ್ ಜೊತೆ ಬರ್ಲಿ ಅಂತ ಹಾರೈಸ್ತಾ ಈ ಮಾತುಕತೆ ಮುಗಿಸ್ತೀವಿ. ಧನ್ಯವಾದಗಳು ಸರ್.
ಒಳ್ಳೇದಪ್ಪ, ಒಳ್ಳೇದು.
ನಮಸ್ತೆ ನಮಸ್ತೆ ನಮಸ್ತೆ.
ಅವತ್ತಿನ ತಪ್ಪನ್ನ ಅವತ್ತೇ ಸರಿಪಡಿಸ್ತಾ ಇದ್ರೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರೆ ಇವತ್ತು ಈ ಅವರು ಇವತ್ತು East India New East India Company ಆಗಿ ಆಗ್ತಿರ್ಲಿಲ್ಲ. ಇದಕ್ಕೆ ಕಾಂಗ್ರೆಸ್ನ ವೈಫಲ್ಯನೇ ಕಾರಣ ಆಗಿದೆ. ಇಷ್ಟಾದ್ರೂ ಸದ್ಯಕ್ಕೆ ಹೊಸ ಕಾನೂನು ಬರೋಕ್ ಮುಂಚೆ, ಕಾನೂನು ಸುಗ್ರೀವಾಜ್ಞೆ ಆಗೋಕೆ ಇನ್ನೊಂದು ಎರಡು ದಿನಗಳ ಮುಂಚೆ ಏನಾದ್ರೂ ಅದಕ್ಕೂ ಅನಾಹುತ ಆಗೋ ಆಗೋದನ್ನ ತಡಿಬೇಕಾಗುತ್ತೆ. ಈಗ್ಲಾದ್ರೂ ಗೃಹ ಸಚಿವರು ಮಾತನಾಡ್ಬೇಕು, ಗೃಹ ಸಚಿವರು ಕಟ್ಟುನಿಟ್ಟಿನ ಆಜ್ಞೆಯನ್ನ ಮಾಡ್ಬೇಕು ತಮ್ಮ ಅಧಿಕಾರಿಗಳಿಗೆ. ಸಾಮಾನ್ಯರೇ ಸಾಮಾನ್ಯರಿಂದ ಸಾಮಾನ್ಯರಿಗಾಗಿ ಇದು ರಚಿತವಾಗಿರುವ ಸರ್ಕಾರ ಅನ್ನೋದನ್ನ ರೂಪಿಸ್ಬೇಕು. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಷಯಗಳನ್ನ ಬೇರೆ ಬೇರೆ ಶೋನಲ್ಲಿ ನಿಮ್ಗೆ ಹೇಳ್ತಾ ಇರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಜನರ ಜೀವನ ಏನಾಗ್ತಿದೆ ಅಂತ ಹೇಳೋಕೆ ಸಾಧ್ಯ, ಉಳಿದ ಪತ್ರಿಕೋದ್ಯಮದಲ್ಲಿ ಹೇಳೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಉದ್ಯಮಿಗಳು ಅದನ್ನ ನಡೆಸ್ತಾ ಇರ್ತಾರೆ. ಉದ್ಯಮಿಗಳು ಉದ್ಯಮಿಗಳು ಅಧಿಕಾರಸ್ಥರ ಪರ, ಉದ್ಯಮಿಗಳ ಪರ ಇರ್ತಾರೆ. ಅದರಿಂದ ನೀವು ನಮ್ಮನ್ನ ಬೆಂಬಲಿಸಿ. ಕರ್ನಾಟಕದಲ್ಲಿ ಎಂಟು ಲಕ್ಷ ಜನರಿದ್ದೀರ, ಒಂದು ಕೋಟಿ ಜನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸಿ, ಬೆನ್ನಟ್ಟಿ. ಆಗ ಮಾತ್ರ ನಾವು ಇಷ್ಟೆಲ್ಲ ರಿಸ್ಕ್ ತಗೊಂಡು ನಿಮ್ಮನ್ನ ಈ ಎಲ್ಲ ವಿಷಯಗಳನ್ನ ಮಾತನಾಡೋಕ್ ಸಾಧ್ಯ. ಯಾಕಂದ್ರೆ ನಮಗೂ ಒತ್ತಡ ಮಾಡೋರು ತುಂಬಾ ಜನ ಇರ್ತಾರೆ. ಆದ್ರಿಂದ ನೀವು ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.